ಯಲಹಂಕ ವಿಧಾನಸಭಾ ಕ್ಷೇತ್ರದ ಸಿಂಗನಾಯಕನಹಳ್ಳಿಯಲ್ಲಿ ನೂತನವಾಗಿ ನಿರ್ಮಿಸಿರೋ ಚೈತನ್ಯ ಟೆಕ್ನೋ ಶಾಲೆಯನ್ನ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಉದ್ಘಾಟಿಸಿ ಮಾತನಾಡಿದರು ಮತ್ತು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರಾದ ಮಾನ್ಯ ಎಸ್ ಜಿ ಪ್ರಶಾಂತ್ ರೆಡ್ಡಿರವರು ಮತ್ತು ಚೈತನ್ಯ ಟೆಕ್ನೋ ಶಿಕ್ಷಣ ಸಂಸ್ಥೆಯ ಬೆಂಗಳೂರು ಉತ್ತರ ವಿಭಾಗದ ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾದ ಶ್ರೀ ವಂಶೀಕೃಷ್ಣರವರು ಸಂಸ್ಥೆಯ ಬಗ್ಗೆ ಮಾಹಿತಿ ನೀಡಿದರು. ಈ ಶಾಲೆಯು ಕರ್ನಾಟಕದಲ್ಲಿ ಎಂಬತ್ತೈದನೇ ಶಾಖೆಯಾಗಿದ್ದು, ಯಲಹಂಕ ವಿಭಾಗದಲ್ಲಿ ಐದನೇ ಶಾಖೆಯಾಗಿದೆ. ನಮ್ಮ ಶಾಲೆಯಲ್ಲಿ ಜನಸಾಮಾನ್ಯರಿಗೂ ಅನುಕೂಲವಾಗುವಂತೆ ಕಡಿಮೆ ಖರ್ಚಿನಲ್ಲಿ ಒಳ್ಳೆಯ ಶಿಕ್ಷಣ ನೀಡಲು ಮತ್ತು ನೈತಿಕ ಮೌಲ್ಯಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಶ್ರೀ ಎಸ್ ಜಿ ನರಸಿಂಹಮೂರ್ತಿರವರು, ಶ್ರೀ ಟಿ ಮುನಿರೆಡ್ಡಿರವರು, ಶ್ರೀ ಬಾಬು, ಶ್ರೀ ಚಿಕ್ಕಣ್ಣ, ಬಿಜೆಪಿ ಹಿರಿಯ ಮುಖಂಡರಾದ ದಿಬ್ಬೂರು ಶ್ರೀ ಜಯಣ್ಣ, ಶ್ರೀ ಡಿಜೆ ಅಪ್ಪಯ್ಯಣ್ಣ, ಶ್ರೀ ಎಂ ಮೋಹನ್ ಕುಮಾರ್, ಅದ್ದೆ ವಿಶ್ವನಾಥಪುರ ಶ್ರೀ M Manjunath, doctor Shri Shashikumar, Shri H B Hanumayya ಹಾಗೂ ಬಿಜೆಪಿ ಮುಖಂಡರು, ಅಭಿಮಾನಿಗಳು, ಶಿಕ್ಷಣ ಸಂಸ್ಥೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರುಗಳು ಪಾಲ್ಗೊಂಡಿದ್ದರು.
ಬೇನಾಮಿನಲ್ಲಿ ಅಂತ. ನಮ್ದು ಯಾವ ಬೇನಾಮಿನೂ ಇಲ್ಲ, ಏನೂ ಇಲ್ಲ. ಕಷ್ಟಪಟ್ಟವನೆ, ಒಳ್ಳೆ ಬಿಲ್ಡಿಂಗ್ ಕಟ್ಟವ್ರೆ. ಭಗವಂತ ಒಳ್ಳೇದು ಮಾಡಲಿ, ಇನ್ನೂ ಚೆನ್ನಾಗಿ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮೂರಿನವರು, ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಒಳ್ಳೆ ಮನುಷ್ಯ ಕೂಡ ಅಷ್ಟೇ, ಜನಾನುರಾಗಿ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಅತ್ಯುತ್ತಮವಾದಂಥ ಕೆಲಸಗಳನ್ನು ನಮ್ಮ ಪಂಚಾಯತಿಯಲ್ಲಿ ಕೂಡ ಮಾಡ್ಕೊಂಡು ಹೋಗ್ತಾರೆ. ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ. ಇನ್ನೇನು ಭಾಷಣ ಮಾಡೋಂಥದ್ದು ಏನಿಲ್ಲ. ಇದರಲ್ಲೆಲ್ಲ ಕೂಡ ಎಲೆಕ್ಷನ್ ಮುಗಿದೋಗವೆ ಯಾವ ಇಲ್ಲ, ಇಲ್ಲಾಂದ್ರೆ ಅರ್ಧ ಗಂಟೆ ಮಾತಾಡ್ತಾ ಇದ್ದೆ. ಸೊ ಏನು ಮಾತಾಡೋದಕ್ಕೆ ಇಲ್ಲದೆ ಇರೋದ್ರಿಂದ ಈ ಚೈತನ್ಯ ಟೆಕ್ನೋ ನಮ್ಮ ಸಿ ಅವರು ಮತ್ತು ಎಲ್ಲ ಸಿಬ್ಬಂದಿಗಳಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಮ್ಮೂರು ಬಂದು ಕೆಟ್ಟು ಹೋದವ್ರು ಯಾರು ಆಚೆಗಿಲ್ಲ. ಯಾವುದೇ ಬಿಸ್ನೆಸ್ ಇರ್ಬೋದು, ಮನೆ ಕಟ್ಕೊಂಡಿರ್ಬೋದು, ಯಾರಿಗೂ ತೊಂದರೆ ಆಗಿಲ್ಲ. ನೂರ ತೊಂಬತ್ತೊಂಬತ್ತು ಭಾಗ ನಮ್ಮೂರು ವಾಸ್ತುಗಿರ್ತಕ್ಕಂಥ ಆ, ಜಾಗ ಇದು. ಇನ್ನೂ ಕೂಡ ಸಾಕಷ್ಟು ಡೆವಲಪ್ಮೆಂಟ್ಸ್ಗಳನ್ನು ನಾವು ಮಾಡಬೇಕು ಅಂತ ಯೋಚನೆ ಇದೆ. ಆದರೂ ಈ ಸರ್ಕಾರದಲ್ಲಿ ಏನು ಅಂತ ಗ್ರ್ಯಾಂಟ್ಗಳಲ್ಲಿ ಸಿಗ್ತಾ ಇಲ್ಲ, ಭಾಳ ಕಡಿಮೆ ಸಿಗ್ತಾ ಇದೆ. ಆದರೂ ಕೂಡ ಈಗ ಜುಲೈ ಬಡ್ಜೆಟಲ್ಲಿ ಒಂದು ಸ್ವಲ್ಪ ಗಲಾಟೆ ಮಾಡ್ತೀವಿ. ಒಂದಷ್ಟು ಅನುದಾನ ತೊಗೊಂಬಂದು ಈ ಭಾಗದಲ್ಲಿ ಏನೇನು ಡೆವಲಪ್ ಮಾಡಬೇಕು ಖಂಡಿತವಾಗಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮ ಓಬಳೇಶ್ ಸಾಹೇಬರು ಅಷ್ಟೇ, ನಾನು ಬೆಳಗ್ಗೆ ಶಿವಕೋಟೆ ಅವರು ಬಂದಿದ್ರು ಸರ್, ಅದೇ ಶಾಮಣ್ಣ ಕತೆ ಹೇಳಿದ್ರು. ನಿಮ್ಮ ಹೆಸರು ಹತ್ತು ವರ್ಷ ಒಬ್ಬ ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ನಿಮ್ಮ ನ್ಯಾಯಕ್ಕೆ ಬಂದಿದ್ವಿ ನಾವು, ಬಗೆಹರಿಸ್ಕೊಂಡಿಲ್ಲ, ನನ್ನ ಕೈಲಿ ಆಗಲ್ಲ ಹೋಗ್ರಿ, ಓಬಳೇಶ್ ಹೆಸರು ಹೇಳಿದೆ ನಾನು. ಇವತ್ತು ಅವರು ಕೂಡ ಇವತ್ತು ರಿಟೈರ್ಡ್ ಆದಮೇಲೆ ಒಬ್ಬ ಉದ್ಯಮಿಯಾಗಿ ಆ, ಸಾಕಷ್ಟು ನಮ್ಮ ಭಾಗದಲ್ಲೇ ಇದ್ದಾರೆ. ಈ ಥರ ಅನೇಕ ಜನ ಇವತ್ತು ಆ, ಉದ್ಯಮಿಗಳಾಗಿ ಮುಂದೆ ಬರ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮದು ಇನ್ನೂ ಮೂರ್ನಾಲ್ಕು ಕಾರ್ಯಕ್ರಮಗಳು ಇರೋದ್ರಿಂದ ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗೋದಿಲ್ಲ. ಸೊ ಓನರ್ಸ್ ಇಬ್ಬರು ಇಲ್ಲೇ ಅವರೇ. ಮೀರಾ ಕದೇ ಓನರ್ಸು ಹಾಂ ಆಗಲೇ ಬಾಲ ಇಟ್ಕೊಂಡವ್ರೆ ಮಕ್ಕಳು, ಈ ಟೀಕೆ ಯಾಕೆ ಅಂತ.
ಈಗ ನಮ್ಮನೇಲಿ ಅಷ್ಟೇ, ಸಣ್ಣ ಮಕ್ಳಿದ್ದಾಗ ಈ ಕಾರ್ನ ಹಾಕಿ, ಈ ಕಾರ್ ನೀಕಿ ಅಂತ ಅವರೇ ಭಾಗ ಇಟ್ಕೊಂಡ್ರು. ನಾವೆಲ್ಲ ನಮ್ಮ ಕಾಲ ನಮ್ಮ ಅಪ್ಪನವ್ರ ಭಾಗ ಇಕ್ಕಿದ್ರೆ ಸೈನ್ ಹಾಕಿದ್ವಿ. ಈಗೆಲ್ಲ ಆಗಲೇ ಹಂಚ್ಕೊಂತವ್ರೆ. ಅಪ್ಪಂದ ಏನು ಲೆಕ್ಕಕ್ಕಿರೋದಿಲ್ಲ. ಇಬ್ರು ಗಂಡು ಮಕ್ಕಳು, ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಸಿಂಗನಾಯಕನಹಳ್ಳಿಯಲ್ಲಿ ಇವತ್ತೊಂದು ಶ್ರೀ ಚೈತನ್ಯ ಟೆಕ್ನೋ ಶಾಲೆ ಅನ್ನೋದು ಇಡೀ ದೇಶದಲ್ಲೇ ಒಂದು ಮಾದರಿಯಾದಂಥ ಒಂದು ದೊಡ್ಡ ವಿದ್ಯಾಸಂಸ್ಥೆ. ಆ ಒಂದು ವಿದ್ಯಾಸಂಸ್ಥೆ ಇವತ್ತು ನಮ್ಮ ಸಿಂಗನಾಯಕನಹಳ್ಳಿಯಲ್ಲಿ ಇವತ್ತು ಒಂದು ಆಗಿದೆ ಅಂತಂದರೆ, ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಅವರ ಆಶೀರ್ವಾದ, ಅವರ ಒಂದು ಕೃತಜ್ಞತೆ, ಅವರ ಒಂದು ಕೊಡುಗೆ, ಇದರಿಂದ ಅವರ ಒಂದು ವಾತ್ಸಲ್ಯದಿಂದ, ಅವರು ಸಪೋರ್ಟಿಂದ ಇವತ್ತು ಈ ಒಂದು ವಿದ್ಯಾಸಂಸ್ಥೆ ಇಲ್ಲಾಗಿದೆ. ಇದೊಂದು ದೊಡ್ಡ ವಿದ್ಯಾ ವಿದ್ಯಾಸಂಸ್ಥೆಯಾಗಿ ಬೆಳೀಲಿ ಅಂತ ಅವರು ಒಂದು ಆಶಿಸ್ತಾ, ಇಲ್ಲಿ ಮಕ್ಕಳು ಎಲ್ಲ ಚೆನ್ನಾಗಿ ಓದಲಿ ಅಂತೇಳಿ ಇವತ್ತೊಂದು ಆಶೀರ್ವಾದವನ್ನು ಮಾಡಿ ಇವತ್ತು ನಮ್ಮ ಶಾಸಕರಿಗೆ ಉದ್ಘಾಟನೆಯನ್ನು ಮಾಡೋಗಿದ್ದಾರೆ. ಅವ್ರಿಗೂ ಅವ್ರ ಕುಟುಂಬದವ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ನಾವು ದೇವರಲ್ಲಿ ಬೇಡ್ಕೊತಾ ಇದ್ದೀವಿ.
ಸರ್, ನೀವು ಈ ಶಾಲೆ ತೆರೀಬೇಕಂತ ಯಾವ ಥರ ಯೋಚನೆ ಬಂತು ಸರ್ ನಿಮಗೆ?
ಸರ್, ಇದೊಂದು ಒಳ್ಳೆಯ ವಿದ್ಯಾಸಂಸ್ಥೆ. ಇಲ್ಲಿ ಒಂದು ನಮಗೆ ಜಾಗ ಬ ಕಟ್ಕೊಡಿ ಅಂತ ಹೇಳಿದ್ರು. ಈ ಥರದ್ದೊಂದು ದೊಡ್ಡ ವಿದ್ಯಾಸಂಸ್ಥೆ ನಮ್ಮ ಸಿಂಗನಾಯಕನಹಳ್ಳಿಲಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನಮಗೆ ತುಂಬ ಸಂತೋಷ ಆಗಿ ಈ ಒಂದು ವಿದ್ಯಾಸಂಸ್ಥೆನ ನಮ್ಮ ಸಿಂಗನಾಯಕನಹಳ್ಳಿಲಿ ಇವತ್ತು ಈ ಮಟ್ಟದಲ್ಲಿ ನಾವು ಕಟ್ಕೊಟ್ಟಿದ್ದೀವಿ.
ಬೇರೆ ಸ್ಕೂಲ್ಗೂ ಈ ಸ್ಕೂಲ್ಗೂ ಏನು ಡಿಫ್ರೆನ್ಸು? ಬಡವ್ರ ಮಕ್ಕಳಿಗೆಲ್ಲ ಯಾವ ರೀತಿ ಎಜುಕೇಷನ್ ಇಲ್ಲಿ ಸಾಮಾನ್ಯ ಮಕ್ಕಳಿಗೆ ಯಾವ ರೀತಿ ಇದು ಕೊಡ್ತೀರಾ?
ಸರ್, ಇವತ್ತು ಇಡೀ ದೇಶದಲ್ಲೇ ನೀಟಲ್ಲಿರ್ಬೋದು, I I T ಕೋಚಿಂಗಲ್ಲಿರ್ಬೋದು, ಇದು ದೇಶದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಒಂದು ದೊಡ್ಡ ವಿದ್ಯಾಸಂಸ್ಥೆಯಲ್ಲಿ ತುಂಬ ಚೆನ್ನಾಗಿ ಓದಿಸ್ತಾ ಇದ್ದಾರೆ. ಇವತ್ತು ರ್ಯಾಂಕಿಂಗ್ ನೋಡಿ, ಇವತ್ತು ಶ್ರೀ ಚೈತನ್ಯ ಟೆಕ್ನೋ ಅಂದರೆ ಸುಮಾರು ಇವತ್ತು ದೇಶದಲ್ಲೇ ಮೊದಲನೇ ರ್ಯಾಂಕ್ ಬಂದಿರೋಂಥ ಸುಮಾರು ಒಂದು ಹತ್ತು ಹದಿನೈದು ಮಕ್ಕಳಲ್ಲಿ ಇವ್ರದ್ದು ಒಂದು. ಸ್ಟೇಟಲ್ಲೂ ರ್ಯಾಂಕಿಂಗ್ ಸ್ಟೂಡೆಂಟ್ಸಲ್ಲಿ ಹೆಚ್ಚಿಗೆ ಇದ್ದಾರೆ. ಆದ್ದರಿಂದ ವಿದ್ಯಾಸಂಸ್ಥೆ ನಮ್ಮ ಆಗಲಿ ಅಂತೇಳಿ ನಾವು ಅಂದ್ಕೊಂಡ್ರೆ ನಮ್ಮ ಸಿಂಗನಾಯಕನಹಳ್ಳಿಲಿ ಇದಾಗಿದೆ.
ಅಲ್ಲ, ಕಡಿಮೆ.
ಶಾಲೆ ಅಂತ ಓಪನಿಂಗ್ ಸಮಾರಂಭ. ಇದು ಏಯ್ಟಿ ಫಿಫ್ತ್ ಬ್ರಾಂಚ್ ಇಡೀ ಕರ್ನಾಟಕದಲ್ಲಿ.
ಓಕೆ
ಸೊ ನಾವು mainly C B S C, nursery to twelfth standard C B S C curriculum ನಡೀತಾ ಇದೆ. ಇದು ಹೊಸ ಬ್ರಾಂಚಿ. ಈ ಯಲಹಂಕ ವಿಭಾಗದಲ್ಲಿ ಆ, ಇದು fifth fifth branch.
Okay
So ಒಂದು ಅಟ್ಟೂರ್ ಲೇಔಟ್ ಹತ್ರ ಇದೆಯಾ, ಆಮೇಲೆ ದೊಡ್ಡಬೆಟ್ಟ ಅಲ್ಲಿ, ವಿದ್ಯಾರಣ್ಯಪುರ, ವಿದ್ಯಾರಣ್ಯಪುರದಲ್ಲಿ ಎರಡಿದೆಯಾ, ಆಮೇಲೆ ಇದು fourth fifth branch.
Okay
So ನಾವು ಒಂದು ಕಾಮನ್ ಮ್ಯಾನ್ ಕಾಮನ್ ಮ್ಯಾನ್ಗೆ ಏನು ಬೇಕು? ನಮ್ಮ institution head doctor B S Rao ಅವರು ಅವರು ಬೇಸಿಕಲಿ ಎ ಡಾಕ್ಟರ್. ಸೊ ಅವರು ಯು ಕೆನಲ್ಲಿ, ಲಂಡನ್ನಲ್ಲಿ ಅವರು ಡಾಕ್ಟರ್ ಪ್ರೊಫೆಷನ್ ಕೆಲಸ ಮಾಡಿ, ಆಮೇಲೆ ನೈನ್ಟೀನ್ ಏಯ್ಟಿ ಸಿಕ್ಸ್ನಲ್ಲಿ ಒಂದು ಶ್ರೀ ಚೈತನ್ಯ ಪಿ ಯು ಕಾಲೇಜ್ ಅಂತ ಒಂದು ಮಿಡಿಲ್ ಕ್ಲಾಸ್ ಸೆಗ್ಮೆಂಟ್ಗೋಸ್ಕರ ಒಂದು ವಿದ್ಯಾಸಂಸ್ಥೆ ಆ, ಪ್ರಾರಂಭ ಮಾಡಿದರು. ಸೊ ನೈನ್ಟೀನ್ ಏಯ್ಟಿ ಸಿಕ್ಸ್ನಿಂದ till two thousand twenty four ತನಕ nearly about a thousand branches establish ಮಾಡಿದ್ದಾರೆ ಈ ಎಂಟೈರ್ ಇಂಡಿಯಾದಲ್ಲಿ.
ಓ ಗ್ರೇಟ್.
ಯಾಕೆ ಇಷ್ಟು ಬ್ರಾಂಚಸ್ಸು ನಾವು ಎಸ್ಟಾಬ್ಲಿಷ್ ಮಾಡಿದ?
ಸೊ ನಮ್ಮ ಫೀಸ್ ಸ್ಟ್ರಕ್ಚರು ಒಂದು ಕಾಮನ್ ಮ್ಯಾನ್ಗೆ ಏನು ಬೇಕು? ಒಂದು ಲೆಸ್ ಫೀಸ್ ಸ್ಟ್ರಕ್ಚರ್ನಲ್ಲಿ ಒಳ್ಳೆ ಎಡ್ಯುಕೇಷನ್ ಬೇಕು. ಸೊ ಅದಕ್ಕೆ ಇಷ್ಟು ಜನ, ಇಷ್ಟು ಬ್ರಾಂಚಸ್ಸು, ನಾವು ಒಳ್ಳೆಯ ಹೆಸರಿಟ್ಟುಕೊಂಡು ಈ ಇಡೀ ಕರ್ನಾಟಕದಲ್ಲಿ ಮತ್ತು ಇಂಡಿಯಾದಲ್ಲಿ ಒಂದು ಒಳ್ಳೆಯ ಇನ್ಸ್ಟಿಟ್ಯೂಷನ್ ಆಗಿ ನಾವು ನಡೆಸ್ತಾ ಇದ್ದು, ನಮ್ಮ ಸ್ಪೆಷಾಲಿಟಿ ಏನಂತ ಅಂದರೆ ಎಲ್ಲ ಮಕ್ಕಳಿಗೂ ಒಳ್ಳೆಯ ವಿದ್ಯಾಭ್ಯಾಸ ವಿತ್ ಎಮಿಕಬಲ್ ಪ್ರೈಸ್ನಲ್ಲಿ, ಎಮಿಕಬಲ್ ಫೀಸ್ ಸ್ಟ್ರಕ್ಚರ್ನಲ್ಲಿ. ಈಗ ನೀವು ನೋಡ್ರಿ, ಎಂಟೈರ್ ಬ್ಯಾಂಗ್ಳೂರ್ನಲ್ಲಿ ಯಾವ ಯಾವ ಇನ್ಸ್ಟಿಟ್ಯೂಷನ್ ನೋಡಿದ ಅದು ಸುಮಾರು one lakh, one point five, two lakhs fees structure. ಆ ಥರ ಇಲ್ಲ ನಮ್ಮ ಹತ್ರ. ಒಂದು common man fees structure collect ಮಾಡಿ ನಾವು ಒಳ್ಳೆ ಅದಕ್ಕೆ ಏನು ನಾವು ಕಲೆಕ್ಟ್ ಮಾಡ್ತಾ ಇದ್ದೇವೆ ಅದ್ರ ಮೇಲೆ ಒಳ್ಳೆ Quality education with moral values, quality education with moral values ನಾವು ಮಾಡ್ತೀವಿ.
Quality education.
And he has resolved the problem before I land in Bangalore. Sir, I once again, on behalf of all the, my team members, thank you, thank you. Because అది that is our fifth branch, sir. And this is our eighty-fifth branch, sir. Fifth. So this is eighty-fifth. So the support you have given to us.